ನಮಸ್ಕಾರ ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ಬರೋ ದೀಪಾವಳಿ ಹಬ್ಬಕ್ಕೆ ನಾನು ಹೊಸ ಥರದ ತಿಂಡಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ನೀವು ಬೇರೆ ಬೇರೆ ರೀತಿಯಲ್ಲಿ ದೀಪಾವಳಿ ಹಬ್ಬದ ವಿಶೇಷ ತಿಂಡಿಗಳನ್ನ ಮಾಡಿರ್ತೀರಿ. ನಾನು ಈಸಿ, ಟೇಸ್ಟಿಯಾಗಿ ಮತ್ತು ಹೆಲ್ದಿಯಾಗಿ ಗೋಧಿ ಹಿಟ್ಟಿನಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಇದು ನೀವು ಎಷ್ಟು ದಿನ ಬೇಕಾದರೂ ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ಬೋದು. ನನ್ನ ರೀತಿಯಲ್ಲೊಮ್ಮೆ ಟ್ರೈ ಮಾಡಿ ನೋಡಿರಿ. ಈ ಒಂದು ಪ್ಯಾನ್ಗೆ ನಾನು ಒಂದು ಸ್ಪೂನ್ ಆಗಷ್ಟು ತುಪ್ಪನ ಹಾಕ್ತಾ ಇದ್ದೀನಿ ರೀ. ನೀವು ಎಣ್ಣೆನೂ ಹಾಕ್ಬೋದು. ಇಲ್ಲಿ ನಾನು ಮೆಂತ್ಯ ಸೊಪ್ಪನ್ನು ತೊಳೆದ್ಬಿಟ್ಟು ಸಣ್ಣದಾಗಿ ಕಟ್ ಮಾಡಿ ತೊಗೊಂಡಿದ್ದೀನಿ ರೀ. ನಾನು ಎರಡು ಬೌಲಾಗಷ್ಟು ಮೆಂತ್ಯ ಸೊಪ್ಪನ್ನು ತೊಗೊಂಡಿದ್ದೀನಿ ರೀ. ಆಮೇಲೆ ತೊಳೆದ ಮೇಲೆ ನೀರಿನ ಅಂಶ ಇರ್ಲಾರ್ದಂಗೆ ಕಾಟನ್ ಬಟ್ಟೆಯಲ್ಲಿ ಹಾಕಿ ಒರೆಸ್ಬಿಟ್ಟು ತಗೋರಿ. ಆದಷ್ಟು ಎಳೆ ಇರೋ ಮೆಂತ್ಯ ಸೊಪ್ಪನ್ನೇ ತಗೋರಿ, ಟೇಸ್ಟ್ ಚೆನ್ನಾಗಿ ಬರ್ತದೆ ರೀ. ಈಗ ಆ ತುಪ್ಪದಲ್ಲಿನೇ ಮೆಂತ್ಯ ಸೊಪ್ಪನ್ನು ಬೇಯಿಸ್ಕೋತೀನಿ ರೀ. ಎಳೆ ಇರೋದ್ರಿಂದ Menthe Soppu ಬೇಗನೆ ಕರಗಿಬಿಡ್ತದೆ ರೀ. ಹೈ ಫ್ಲೇಮಲ್ಲಿಟ್ಟು ನಾನು ಒಂದು ಎರಡು ನಿಮಿಷ ಆಗಷ್ಟು ಬೇಯಿಸ್ಕೊಂಡಿದ್ದೀನಿ ರೀ. ನೋಡಿ Menthe Soppu ಎಷ್ಟು ಕಾಣಿಸಕತ್ತಿತ್ತು, ಈಗ ಕರಗಿ ಸ್ವಲ್ಪನೇ ಆಯ್ತು ರೀ ಅದು. ನೋಡಿ ಒಂದು ಅರ್ಧ ಬೌಲ್ ಆಗಷ್ಟೇ ಆಗ್ಯದ. ಈಗ ಕರೆಕ್ಟಾಗಿ ಬೇದಾದ್ರೆ ನಾನು ಗ್ಯಾಸನ್ನು ಆಫ್ ಮಾಡ್ತೀನಿ. ಇದನ್ನು ಆಮೇಲೆ ಯೂಸ್ ಮಾಡ್ತೀನಿ ರೀ. ಅನ್ಕತಕ್ಕ ಸೈಡಿಗೆ ಇಡ್ತೀನಿ. ಈಗ ಇಲ್ಲಿ ಒಂದು ಪಾತ್ರೆಗೆ ನಾನು ಇಲ್ಲಿ ಸೋಸಿಟ್ಕೊಂಡಿರುವಂಥ ಗೋಧಿ ಹಿಟ್ಟನ್ನು ತಗೊಂಡಿದ್ದೀನಿ. ಈ ಬಟ್ಲೆ ನಾನು ಒಂದೂವರೆ ಬಟ್ಲಾಗಷ್ಟು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ ರೀ. ನೀವು ಆಶೀರ್ವಾದ ಆಟ ಅನ್ನಾದ್ರೂ ತೊಗೋಬೋದು ರೀ. ನೋಡಿ ಒಂದೂವರೆ ಬಟ್ಲಾಗಷ್ಟು ಗೋಧಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಇದಕ್ಕೆ ಅರ್ಧ ಬಟ್ಲಾಗಷ್ಟು ಸಣ್ಣ ರವೆ, ಏನು ಉಪ್ಪಿಟ್ಟು ರವೆ ಅಂತ ಕರಿತೀವಲ್ಲ ರೀ, ಅದನ್ನು ಹಾಕ್ತಾಯಿದ್ದೀನಿ. ಇದು ಹಸಿ ರವೆ, ಇದರಿಂದ ತುಂಬಾ ಕ್ರಿಸ್ಪಿನೂ ಆಗ್ತಾವೆ, ಟೇಸ್ಟು ಚೆನ್ನಾಗಿ ಬರ್ತದೆ ರೀ. ನೀವು ಚಿರೋಟಿ ರವೆನಾದರೂ ಹಾಕ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನ್ ಆಗಷ್ಟು ಕಾಳು ಮೆಣಸಿನ ಪುಡಿಯನ್ನು ಹಾಕ್ತಾಯಿದ್ದೀನಿ ರೀ. ಫ್ಲೇವರ್ ಚೆನ್ನಾಗಿ ಬರ್ತದೆ ರೀ. ಒಂದು ಸ್ವಲ್ಪ ಒಂದು ಫೋರ್ ಟೀ ಸ್ಪೂನ್ ಆಗಷ್ಟು ಅರಿಶಿಣ, ಎರಡು ಸ್ಪೂನ್ ಆಗಷ್ಟು ಬಿಳಿ ಎಳ್ಳನ್ನು ಹಾಕ್ತಾಯಿದ್ದೀನಿ ರೀ. ಬಿಳಿ ಎಳ್ಳೆಗೆ ಟೇಸ್ಟ್ ಚೆನ್ನಾಗಿ ಬರ್ತದೆ ರೀ ಮತ್ತು ಬಿಳಿ ಎಳ್ಳೆ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಒಂದು ಸ್ಪೂನ್ ಆಗಷ್ಟು ರೆಡ್ ಚಿಲ್ಲಿ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಖಾರ ನೀವು ನೋಡ್ಕೊಂಡು ಹಾಕೋರಿ. ಒಂದು ಸ್ಪೂನ್ ಆಗಷ್ಟು ಜೀರಿಗೆನ ಹಾಕ್ತಾಯಿದ್ದೀನಿ. ಜೀರಿಗೆ ಫ್ಲೇವರು ತುಂಬಾ ಚೆನ್ನಾಗಿ ಕೊಡ್ತದೆ ರೀ. ಒಂದು ಸ್ವಲ್ಪ ಒನ್ ಫೋರ್ ಟೀ ಸ್ಪೂನ್ ಆಗಷ್ಟು ಅಜ್ವಾನನ್ನು ಈ ರೀತಿ ಕೈಯಲ್ಲಿ ತಿಕ್ಕಿ ಹಾಕೋದ್ರಿಂದ ಫ್ಲೇವರನ್ನು ಚೆನ್ನಾಗಿ ಕೊಡ್ತದೆ ರೀ. ಇಲ್ಲಿ ಎರಡು ಸ್ಪೂನ್ ಆಗಷ್ಟು ತುಪ್ಪನ ಹಾಕ್ತಾಯಿದ್ದೀನಿ ರೀ. ನೀವು ಇಲ್ಲಿನೂ ಎಣ್ಣೆಯನ್ನಾದ್ರೂ ಹಾಕೋಬೋದು. ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ ರೀ. ಆ ಮಸಾಲೆ, ತುಪ್ಪ, ಹಿಟ್ಟು, ರವೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಲಿ ರೀ. ಆ ತುಪ್ಪ ಹಿಟ್ಟಿಗೆ ಚೆನ್ನಾಗಿ ಹತ್ಬೇಕು ರೀ. ಅಂದ್ರೆ ನೋಡಿ ಹಿಟ್ಟು ಬೈಂಡ್ ಆಗ್ಬೇಕು ರೀ. ನೀವು ದೊಡ್ಡ ಸ್ಪೂನ್ ಇದ್ದರೆ ಒಂದು ಸ್ಪೂನ್ ಆಗಷ್ಟೇ ಹಾಕೋರಿ. ನೋಡಿರಿ ಸಣ್ಣ ಸ್ಪೂನಿಂದ ನಾ ಎರಡು ಸ್ಪೂನ್ ಆಗಷ್ಟೇ ಹಾಕ್ಕೊಂಡಿದ್ದೀನಿ. ಈಗ ಇದು ಹಿಟ್ಟು ಕರೆಕ್ಟಾಗಿ ಮಿಕ್ಸ್ ಆಗಿದೆ ರೀ. ಇದಕ್ಕೆ ಬೇಯಿಸಿಟ್ಕೊಂಡಿರುವಂಥ ಮೆಂತ್ಯ ಸೊಪ್ಪನ್ನು ಹಾಕ್ತಾಯಿದ್ದೀನಿ ರೀ.
ಈಗ ಮೆಂತ್ಯ ಸೊಪ್ಪನ್ನು ಹಿಟ್ಟಿನಲ್ಲಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅದು ಬೇಯ್ದ ಮೇಲೆ ಮೆತ್ತಗಾಗಿ ಇದನ್ನಾಗಿರ್ತದೆ ರೀ. ಅದೆಲ್ಲ ಹಿಟ್ಟಿಗೆ ನೀಟಾಗಿ ಹತ್ತಬೇಕು. ಆ ರೀತಿ ಅದನ್ನು ಫಸ್ಟ್ ಉದುರುದ್ರಾಗಿ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ ನೋಡಿ. ಈಗ ಹಿಟ್ಟಿಗೆ ಆ ಮೆಂತ್ಯ ಸೊಪ್ಪನ್ನ ಕರೆಕ್ಟಾಗಿ ಮಿಕ್ಸ್ ಆಗಿದೆ ರೀ. ಇದಕ್ಕೀಗ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಹಿಟ್ಟನ್ನು ಕಲಸಿ ರೆಡಿ ಮಾಡ್ಕೋತೀನಿ ರೀ. ನಾನು ತುಂಬ ಗಟ್ಟಿನೂ ಮಾಡಲ್ಲ, ತುಂಬ ಸಾಫ್ಟೂ ಮಾಡಲ್ಲ. ಚಪಾತಿ ಹಿಟ್ಟಿನ ಹದಕ್ಕೆ ಥರನೇ ಹಿಟ್ಟನ್ನು ಕಲಸಿ ರೆಡಿ ಮಾಡ್ಕೋತೀನಿ. ನಾನು ನಿಮಗೆ ತೋರಿಸ್ತೀನಿ ರೀ. ಒಮ್ಮೆಲೆ ನೀರು ಹಾಕೋಬೇಡ್ರಿ, ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿರಿ ಹಿಟ್ಟು ಕಲಸಿ ರೆಡಿ ಮಾಡ್ಕೋರಿ. ನೋಡಿ ನೋಡಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ತುಂಬ ಗಟ್ಟಿನೂ ಮಾಡಿಲ್ಲ. ನೋಡಿ, ಸಾಫ್ಟಾಗಿ ಹಿಟ್ಟನ್ನು ಕಲಸಿದ್ದೀನಿ ನೋಡಿ. ಇಷ್ಟಿದ್ರೆ ಸಾಕ್ರಿ. ಇದಕ್ಕೊಂದು ಸ್ವಲ್ಪ ಎಣ್ಣೆ ಅನ್ನಿಸ್ತೀನಿ. ಹಿಟ್ಟು ಚೆಂದಾಗಿನೂ ನೆನೀತದ್ರಿ, ಮತ್ತು ಅದರೊಳಗೆ ಹಾಕಿರುವ ರವೆನೂ ಚೆಂದಾಗಿ ನೆನಿಬೇಕ್ರಿ ಅದು. ನೋಡಿ, ಇದನ್ನು ಮುಚ್ಚಿ ಒಂದು ಹತ್ತು ನಿಮಿಷ ತೆಗೆದಿಡ್ತಾ ಇದ್ರಿ. ಹಿಟ್ಟು ರವೆ ಚೆನ್ನಾಗಿ ನೆನಿಲಿ ರೀ. ಹತ್ತು ನಿಮಿಷ ಆಗ್ಯದ್ರಿ. ನೋಡಿ, ಹಿಟ್ಟು ಇನ್ನಷ್ಟು ಸಾಫ್ಟಾಗಿದೆ. ಅವಾಗ ಕಲಸಿದ್ಕಿಂತನೂ ಚೆನ್ನಾಗಿ ಸಾಫ್ಟಾಗಿದೆ. ಇನ್ನೊಂದು ಸ್ವಲ್ಪ ನಾದ್ಕೋತೀನಿ ರೀ. ನೋಡಿ, ಹಿಟ್ಟು ಎಣ್ಣೆ ಹಚ್ಚಿದ ಮೇಲೆ ಚೆನ್ನಾಗಿ ನೆನೆದು ತುಂಬಾ ಸಾಫ್ಟಾಗಿದೆ ರೀ. ಇಷ್ಟಿದ್ರೆ ಸಾಕ್ರಿ. ಇದು ಕರೆಕ್ಟಾಗಿ ರೆಡಿ ಆಗಿದೆ. ನಾನು ನಿಮ್ಗೆ ಲಟ್ಟಿಸಿ ತೋರಿಸ್ತೀನಿ. ನೋಡಿ, ಇಲ್ಲಿ ಗ್ಯಾಸ್ ಕಟ್ಟಿ ಕ್ಲೀನ್ ಇರೋದ್ರಿಂದ ನಾನು ಇದ್ರ ಮೇಲೆ ಲಟ್ಟಿಸಿ ತೋರಿಸ್ತೀನಿ, ಅಥವಾ ನೀವು ಚಪಾತಿ ಮಾಡೋ ತಗಡ ಮೇಲೇನೂ ಲಟ್ಸ್ಕೋಬೋದು. ಈಗ ಫಸ್ಟ್ ಸಣ್ಣ ಸಣ್ಣ ಚ ಚಪಾತಿ ಸೈಜಿಗೆ ಸಣ್ಣ ಸಣ್ಣ ಉಳ್ಳಿಗಳನ್ನ ಮಾಡ್ಕೋತೀನಿ ರೀ ನಾನು. ನೋಡಿ, ಇಷ್ಟಿಷ್ಟೇ ಮಾಡ್ಕೊಂಡಿದ್ದೀನಿ. ಒಂದು ಚಪಾತಿ ಹಿಟ್ಟಿನಷ್ಟೇ ತಗೋರಿ, ತುಂಬಾ ಏನು ದೊಡ್ಡ ಬೇಡ, ತುಂಬಾ ಸಣ್ಣ ಬೇಡ. ನೋಡಿ, ಇಷ್ಟು ಮಾಡ್ಕೊಂಡ್ರೆ ಸಾಕ್ರಿ. ಈಗ ಉಳಿದಿರೋದನ್ನು ರೆಡಿ ಮಾಡ್ಕೋತೀನಿ ರೀ. ನೋಡಿ, ಒಮ್ಮೆಲೆ ಎಲ್ಲನೂ ಮಾಡ್ಕೊಂಡಿದ್ದೀನಿ. ಇದನ್ನು ಅನ್ಕ ತೆಗೆದು ತೆಗೆದಿಡ್ತೀನಿ ರೀ. ಒಂದನ್ನು ಲಟ್ಟಿಸಿ ತೋರಿಸ್ತೀನಿ. ನೋಡಿ, ಗೋಧಿ ಹಿಟ್ಟು ಹಚ್ಚಿನೇ ಲಟ್ಟಿಸ್ತೀನಿ. ನೋಡಿ, ಚೆನ್ನಾಗಿ ತೆಳುವಾಗಿ ಲಟ್ಸೋಣ್ರಿ. ನೋಡಿ, ಆದಷ್ಟು ಅದನ್ನು ತೆಳುವಾಗಿ ಲಟ್ಟಿಸ್ರಿ. ನೋಡಿ, ಮೈದಾ ಆರೋಗ್ಯಕ್ಕೆ ಒಳ್ಳೇದಂತ ಹೇಳಿ ಅಲ್ಲ ಅಂತ ಹೇಳಿ ನಾನು ಗೋಧಿ ಹಿಟ್ಟಿನಿಂದನೇ ಮಾಡಿ ತೋರಿಸಿದ್ದೀನಿ ರೀ. ತುಂಬ ಟೇಸ್ಟಿಯಾಗಿರ್ತಾವೆ ರೀ.
ನೋಡಿರಿ, ತುಂಬಾ ತೆಳುವಾಗಿ ಲಟ್ಸ್ಕೊಂಡಿದ್ದೀನಿ ರೀ. ನೋಡಿ, ಇದನ್ನು ಒಂದು ಸೈಡಿಗೆ ಇಡ್ತೀನಿ. ನಾನು ಇನ್ನೊಂದನ್ನು ನಿಮಗೆ ಲಟ್ಟಿಸಿ ತೋರಿಸ್ತೀನಿ ರೀ. ನೋಡಿ, ಇದು ನಾನು ಕದಕ ಸೈಡಿಗೆ ಇಡ್ತೀನಿ. ನಾನು ಒಟ್ಟು ಇಲ್ಲಿ ಮೂರನ್ನು ಲಟ್ಸ್ಕೋತೀನಿ ರೀ. ಮೂರನ್ನೂ ಲಟ್ಸ್ಕೋಬೋದು, ನಾಲ್ಕನ್ನೂ ಲಟ್ಸ್ಕೋಬೋದು ನೀವು. ನಾನಿಲ್ಲಿ ಮೂರನ್ನೇ ಲಟ್ಸ್ಕೋತೀನಿ. ನೋಡಿ, ಎರಡು ಲಟ್ಟಿಸಿ ತೋರಿಸಿದ್ದೀನಿ ರೀ ನಾನು ನಿಮಗೆ. ಇನ್ನೊಂದನ್ನು ಲಟ್ಸ್ಕೋತೀನಿ. ಟೋಟಲಾಗಿ ಮೂರನ್ನ ಲಟ್ಸ್ಕೋತೀನಿ. ನೋಡಿ, ಈಗ ಮೂರು ಲಟ್ಸ್ಕೊಂಡಿದ್ದೀನಿ ರೀ ನಾನು. ನೋಡಿ, ಇದಕ್ಕೆ ನಾನೇನು ಮಾಡ್ತಾಯಿದ್ದೀನಿ, ಈಗ ಮೂರು ಲಟ್ಸ್ಕೊಂಡಿದ್ದೀನಿ. ಫಸ್ಟ್ ಒಂದನ್ನು ಹಾಕಿದ್ದೀನಿ ರೀ. ಇದಕ್ಕೊಂದು ಸ್ವಲ್ಪ ಎಣ್ಣೆ, ತುಪ್ಪ ಯಾವುದನ್ನಾದ್ರೂ ಹಚ್ಬೋದು ರೀ. ನೋಡಿ, ಸ್ವಲ್ಪ ತೆಳುವಾಗಿ ಏನು ಮಾಡಿರಿ, ಎಣ್ಣೆನ ಹಚ್ಚಿರಿ. ನೋಡಿ, ಎಣ್ಣೆ ಹಚ್ಚಿ ಇದಕ್ಕೆ ಇದೇ ಗೋಧಿ ಹಿಟ್ಟನ್ನು ಸ್ವಲ್ಪ ನಾನಿಲ್ಲಿ ಉದುರಿಸ್ತೀನಿ ರೀ. ಅಂದ್ರೆ ಅಂಟಲ್ರಿ. ಇದ್ರ ಮೇಲೇ ನಾನು ಅವೆರಡನ್ನು ಹಾಕಕ್ಕಿದ್ದೀನಿ. ಅದಕ್ಕೆ ಈ ರೀತಿ ಎಣ್ಣೆ ಹಿಟ್ಟು ಹಚ್ಚಿ ಹಾಕೋದ್ರಿಂದ ಅಂಟೆಲ್ಲ ಪದ್ರ ಪದ್ರ ಆಗಿಬಿಡ್ತದೆ. ಅದಕ್ಕಾಗಿ ನಾನು ಈ ರೀತಿ ಹಾಕ್ತಾಯಿದ್ದೀನಿ ರೀ. ನೋಡಿ, ಆ ಸ್ವೀಟ್ನಲ್ಲಿ ನಾವು ಖಾಜಾ ಮಾಡ್ತಿರ್ತೀವಲ್ಲ ರೀ, ಅದೇ ರೀ. ನೋಡಿ, ಸೇಮನ್ನು ಮತ್ತು ಎಣ್ಣೆ ಮತ್ತು ಹಿಟ್ಟು. ನೋಡಿ, ಎಲ್ಲದಕ್ಕೂ ನೀವು ಮೂರನೇ ಮಾಡ್ಕೊರಿ, ನಾಲ್ಕರೇ, ಆದರೆ ಎಲ್ಲಕ್ಕೂ ಇದೇ ರೀತಿ ಹಿಟ್ಟು ಎಣ್ಣೆ ಹಚ್ಚಿನೇ ಮಾಡ್ಕೋಬೇಕು. ಅಂದರೆ ಎಲ್ಲನೂ ಪದ್ರ ಪದರಾಗಿ ಅದಕ್ಕೆ ಕರೆದ ಮೇಲೆ ಪದ್ರ ಬಿಡ್ತದೆ ರೀ, ಚೆನ್ನಾಗಿ ಆಗ್ತದೆ. ನೋಡಿ, ಮೂರನ್ನು ಮಾಡಿಕೊಂಡು ಈ ರೀತಿ ಹಿಟ್ಟು ಎಣ್ಣೆನ ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ ರೀ. ಇದನ್ನು ರೋಲ್ ಮಾಡ್ತೀನಿ ರೀ. ನೋಡಿ, ಟೈಟಾಗಿ ಚೆನ್ನಾಗಿ ರೋಲ್ ಮಾಡೋಣ ರೀ. ನೋಡಿ, ಲಾಸ್ಟಿಗೆ ಇದೇನು ಸ್ವಲ್ಪ ಭಾಗ ಉಳಿದಿರ್ತದೆ, ಅದಕ್ಕೊಂದು ಸ್ವಲ್ಪ ನೀರು ಹಚ್ಚಿ ಅದನ್ನು ಪ್ಯಾಕ್ ಮಾಡ್ಕೋತೀನಿ ರೀ. ನೋಡಿ, ಅದನ್ನು ಈ ರೀತಿ ರೋಲ್ ಮಾಡ್ರೆ ನೀರು ಹಚ್ಚಿ ಅವಾಗ ಅದು ಏನಾಗ್ತದೆ ರೀ, ಟೈಟಾಗಿ ರೋಲು ಚೆನ್ನಾಗಾಗ್ತದೆ ರೀ. ನೋಡಿ, ಕರೆಕ್ಟಾಗಿ ರೆಡಿ ಆಗಿದ್ರಿ. ಇದನ್ನು ಈಗ ಕಟ್ ಮಾಡ್ಕೋತೀನಿ. ತುಂಬ ದೊಡ್ಡ ಬೇಡ್ರಿ, ಒಂದೇ ಅಳತೆಯಲ್ಲಿ ಕಟ್ ಮಾಡ್ಕೊರಿ. ಅಥವಾ ಪಿಜ್ಜಾ ಕಟ್ರಿದ್ರೆ ಅದರಲ್ಲೇನು ಕಟ್ ಮಾಡ್ಕೋಬೋದು ರೀ. ನೋಡಿ, ಇಷ್ಟೆಷ್ಟೇ ಈ ಸ್ವೀಟ್ ಖಾಜಾ ಮಾಡ್ತೀವಲ್ಲ ಅದೇ ಥರ ಈ ಶೇಪ್ ಆಗಿರ್ತವೆ. ಅದನ್ನೇ ನಾನು ಒಂದು ಸ್ವಲ್ಪ ರೌಂಡ್ ಶೇಪ್ ಮಾಡ್ಕೋತೀನಿ ರೀ. ಮಾಡಿಕೊಂಡು ಈ ಥರ ನೋಡಿ ಪ್ರೆಸ್ ಮಾಡಿ ನೋಡಿ, ಪದ್ರ ಪದರಾಗಿ ಈಗನೇ ಕಾಣಕತ್ತದ ರೇಟ್ ಚೆನ್ನಾಗಿ. ನೋಡಿ, ಇಲ್ಲಾಂದ್ರೆ ಅದು ಓವಲ್ ಶೇಪ್ದಲ್ಲಿ ಆಗ್ತೈತಿ. ಅದನ್ನು ಸ್ವಲ್ಪ ರೌಂಡ್ ಮಾಡ್ಕೊಂಡು ಈ ರೀತಿ ಕೈಯಿಂದ ಒತ್ತಿ ನೋಡಿ, ಈ ರೀತಿ ಉಳಿದಿದ್ದನ್ನು ಅದೇ ರೀತಿ ರೆಡಿ ಮಾಡ್ಕೋತೀನಿ ರೀ. ನೋಡಿ, ನೋಡಿ, ಒಮ್ಮೆಲೆ ಏನು ಮಾಡ್ಕೊಂಡಿದ್ದೀನಿ, ರೆಡಿ ಮಾಡ್ಕೊಂಡಿದ್ದೀನಿ. ಈ ರೀತಿ ಎಲ್ಲನೂ ರೌಂಡ್ ರೌಂಡಾಗಿ ಮಾಡ್ಕೊಂಡಿದ್ದೀನಿ ರೀ ನಾನು. ಇಲ್ಲ ನಿಮ್ಗೆ ಅದೇ ಶೇಪ್ ಇಷ್ಟ ಅಂದ್ರೆ ನೀವು ಅದೇ ಶೇಪ್ನಲ್ಲಿನೂ ಮಾಡ್ಕೋಬೋದು ರೀ. ಈಗ ಇದನ್ನು ಒಂದು ಪ್ಲೇಟಿಗೆ ಹಾಕೋತೀನಿ ರೀ. ಇವನ್ನ ಇನ್ನೊಂದು ಸ್ವಲ್ಪ ಲಟ್ಸ್ಕೋಬೇಕ್ರಿ. ನೋಡಿ, ಇದೇನು ಅಂಟಲ್ಲ, ಹಾಗೇನೆ ಲಟ್ಟಿಸ್ರಿ. ಇದಕ್ಕೇನು ಹಿಟ್ಟು ಹಚ್ಬೇಡ್ರಿ, ಯಾವ್ದು ಹಚ್ಬೇಡ್ರಿ. ನೋಡಿ, ಇನ್ನೊಂದು ಸ್ವಲ್ಪನೇ ಲಟ್ಸ್ಕೋಬೇಕು. ಅಂದರೆ ಎಣ್ಣೆಲಿ ಕರೆದ ಮೇಲೆ ಚೆನ್ನಾಗಿನೂ ಬೇಯ್ತದೆ. ಈ ರೀತಿ ಪದರ ಪದರಾಗಿ ಕಾಣ್ತದೆ ರೀ. ನೋಡಿ, ಇಲ್ಲೇ ಪದರ ಪದರಾಗಿ ಕಾಣಕತ್ತಲ್ಲ. ನೋಡಿ, ಇನ್ನೊಂದನ್ನು ಲಟ್ಟಿಸ್ಕೋತೀನಿ ನಾನು. ತುಂಬ ಏನು ಲಟ್ಟಿಸ್ಬೇಡ್ರಿ, ಸ್ವಲ್ಪನೇ ಸ್ವಲ್ಪ ಲಟ್ಟಿಸ್ರೆ ಸಾಕ್ರಿ. ನೋಡಿ, ಬೇಯೋ ಮುಂದೆ ಜಲ್ದಿ ಬೇಯ್ತದೆ ಈ ರೀತಿ ಇತ್ತಂದ್ರೆ. ನೋಡಿ, ಅವು ಉಳ್ದದನ್ನು ಲಟ್ಟಿಸಿ ರೆಡಿ ಮಾಡ್ಕೋತೀನಿ ರೀ ನಾನು. ನೋಡಿ, ಎಲ್ಲನ ಸ್ವಲ್ಪ ಸ್ವಲ್ಪ ಲಟ್ಟಿಸಿ ರೆಡಿ ಮಾಡ್ಕೊಂಡಿದ್ದೀನಿ ರೀ. ಆಲ್ರೆಡಿ ಎಣ್ಣೆನೂ ಕಾಯ್ಲಿಕ್ಕೆ ಇಟ್ಟಿದ್ದೀನಿ ನಾನು. ನೋಡಿ, ಎಣ್ಣೆನೂ ಪರ್ಫೆಕ್ಟಾಗಿ ಕಾಯ್ದದ್ರಿ. ಕಾಯ್ದ್ಮೇಲೆ ಗ್ಯಾಸು ಲೋ ಫ್ಲೇಮ್ದಲ್ಲಿ ಇಟ್ಟನೆ ಕರೀರಿ. ಇದ್ರ ಪದ್ರ ಪದರ ಆಗಿರೋದ್ರಿಂದ ಮೂರು ಪದರ ಇರ್ತದಲ್ಲ, ಚೆನ್ನಾಗಿ ಬೇಯಬೇಕು. ಇಲ್ಲಾಂದ್ರೆ ಮ್ಯಾಲಿನ ಲೇಯರ್ ಅಷ್ಟೇ ಬೇಯ್ದಿರ್ತದೆ, ಒಳಗಡೆಯಿಂದ ಹಸಿರೇ ಉಳಿದಿರ್ತದೆ ಅಥವಾ ಮೆತ್ತಗಾಗ್ತದೆ ಆಮೇಲೆ. ಅದಕ್ಕೆ ಲೋ ಫ್ಲೇಮ್ನಲ್ಲಿ ಇಟ್ಟನೆ ಕರೀರಿ. ನೋಡಿ, ಗೋಧಿ ಹಿಟ್ಟು ಮೆಂತ್ಯ ಸೊಪ್ಪಿನಿಂದ ಮಾಡಿರೋದ್ರಿಂದ ಇದು ಹೆಲ್ದಿನೂ ಆಗಿರ್ತದೆ ಮತ್ತು ಎಣ್ಣೆನೂ ಹೀರ್ಕೊಳ್ಳಲ್ಲ, ತುಂಬಾ ಡ್ರೈ ಇರ್ತದೆ ರೀ. ಎಷ್ಟು ದಿನ ಬೇಕಾದ್ರೆ ಇಟ್ಕೊಂಡು ತಿನ್ಬೋದು, ತುಂಬಾ ಕ್ರಿಸ್ಪಿನೂ ಆಗಿರ್ತದೆ ರೀ. ನೋಡಿ, ಬಿಸಿ ಬಿಸಿಯಾಗಿ ರೆಡಿಯಾಗಿರ್ತಾವೆ ರೀ. ನೋಡಿ, ರೆಡಿಯಾಗ್ಯಾವ ಮತ್ತು ಎಣ್ಣೆನೂ ಹಿಡಿದಿರಲ್ಲ ರೀ. ಗೋಧಿ ಹಿಟ್ಟು, Menthe Soppu, ರವೆ ಬಳಸಿ ಮಾಡಿರೋದ್ರಿಂದ ಹೆಲ್ದಿನೂ ಅದಾವೆ ರೀ. ನೋಡಿ, ರವೆ ಎಲ್ಲ ಎಷ್ಟು ದಿನ ಇಟ್ಟರು ತುಂಬಾ ಕ್ರಿಸ್ಪಿಯಾಗಿರ್ತವೆ. ಆ ರವೆ ಹಾಕೋದ್ರಿಂದ ಕ್ರಿಸ್ಪಿ ಆಗ್ತಾವೆ ರೀ, ಟೇಸ್ಟೂ ತುಂಬಾ ಚೆನ್ನಾಗಿರ್ತದೆ ರೀ. ಈ ಬರೋ ದೀಪಾವಳಿ ಹಬ್ಬಕ್ಕೆ ಇದನ್ನು ಖಂಡಿತನೂ ನೀವು ಇದನ್ನು ಮಾಡ್ಕೋರಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಇದನ್ನು ನಾವು ಖಾರಿನ ಖಾಜಾ ಅಂತಲೂ ಕರಿಬೋದು ರೀ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. Kannadati Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡ್ರಿ.